ಒಂದೆಡೆ ಮಕ್ಕಳಿಗೆ ಬೇಸಿಗೆ ರಜೆ ಇದ್ದರೆ, ಇನ್ನೊಂದೆಡೆ ಐಪಿಎಲ್ ಕ್ರಿಕೆಟ್ ಹಬ್ಬ ನಡೆಯುತ್ತಿದೆ. ಐಪಿಎಲ್ನಿಂದಾಗಿ ಮಕ್ಕಳಲ್ಲಿ ಕ್ರಿಕೆಟ್ ಪ್ರೀತಿ ಹೆಚ್ಚಾಗುತ್ತಿದೆಯಲ್ಲದೆ, ಕ್ರಿಕೆಟ್ ಪರಿಕರಗಳಿಗೆ ಬೇಡಿಕೆಯೂ ಜಾಸ್ತಿಯಾಗುತ್ತಿದೆ. ಹುಬ್ಬಳ್ಳಿಯ ವಿದ್ಯಾನಗರದ ಕಿಮ್ಸ್ ಆಸ್ಪತ್ರೆ ಎದುರು ಗುಜರಾತ್ನಿಂದ ಬಂದಿರುವ ನಾಲ್ಕು ಕುಟುಂಬಗಳು ಮೂವತ್ತು ನಲವತ್ತು ವರ್ಷಗಳಿಂದ ಬ್ಯಾಟ್ ತಯಾರಿಕೆಯಲ್ಲಿ ತೊಡಗಿವೆ. ಯಾವುದೇ ಕಟ್, ಜಾಯಿಂಟ್ ಇಲ್ಲದೆ ವಿವಿಧ ಗಾತ್ರದ ಬ್ಯಾಟ್ ತಯಾರಿಸುವುದು ಇವರ ವಿಶೇಷ. ಈ ಕುಟುಂಬಸ್ಥರು ಗುಜರಾತ್ನಲ್ಲಿ ಪೀಠೋಪಕರಣ ತಯಾರಿಕೆ ಕೆಲಸ ಮಾಡುತ್ತಾರೆ. ಇಲ್ಲಿ ಕಟ್ಟಿಗೆಗೆ ಅಂತಿಮ ಸ್ಪರ್ಶ ನೀಡಿ ಬ್ಯಾಟ್ ರೂಪ ಕೊಟ್ಟು ಅದಕ್ಕೆ ಸ್ಟಿಕ್ಕರ್ ಅಂಟಿಸುವ ಇವರು ದಿನಕ್ಕೆ ಐವತ್ತರಿಂದ ನೂರು ಬ್ಯಾಟ್ ಮಾರಾಟ ಮಾಡುತ್ತಾರೆ.
सर, इधर हमको ट्वेंटी सिक्स इयर्स हो गया सर, और इधर कस्टमर भी अच्छा आता है। और ये लकड़ी जो है ना सर, गुजरात से लाते हैं हम, और गुजरात से, और इधर का पब्लिक भी अच्छा है, गिराकी भी मस्त चल रहा है। और अभी आईपीएल चालू है ना सर, आईपीएल के लिए तो रिस्पांस अच्छा है पब्लिक का।
ವಿವಿಧ ಗಾತ್ರಕ್ಕೆ ತಕ್ಕಂತೆ ಬ್ಯಾಟ್ಗಳ ದರ ನೂರೈವತ್ತು ರೂಪಾಯಿಯಿಂದ ಎಂಟುನೂರು ರೂಪಾಯಿವರೆಗೆ ಇದೆ. ವಿಕೆಟ್, ಬಾಲ್ಗಳನ್ನು ಇಲ್ಲಿ ಮಾರಾಟ ಮಾಡಲಾಗುತ್ತದೆ. ಹುಬ್ಬಳ್ಳಿ ಮಾತ್ರವಲ್ಲದೆ ಗದಗ, ಹಾವೇರಿ, ಶಿರಸಿ, ಕಾರವಾರ, ಬೆಳಗಾವಿಯಿಂದಲೂ ಜನರು ಇಲ್ಲಿ ಬಂದು ಬ್ಯಾಟ್ಗಳನ್ನು ಖರೀದಿಸುತ್ತಾರೆ. ಬೆಂಗಳೂರು, ಮೈಸೂರಿನಂತಹ ಮಹಾನಗರಗಳು ಮಾತ್ರವಲ್ಲದೆ ತಮಿಳುನಾಡು, ಕೇರಳದಂತಹ ರಾಜ್ಯಗಳ ಕ್ರೀಡಾ ಪರಿಕರಗಳ ಮಾರಾಟ ಮಳಿಗೆಗಳಿಗೂ ಇಲ್ಲಿಂದಲೇ ಬ್ಯಾಟ್ಗಳು ಪೂರೈಕೆಯಾಗುತ್ತವೆ.
ಸರ್ ನಮಸ್ತೆ, ನಾನು ಧಾರವಾಡದಿಂದ ಇಲ್ಲಿ ಬ್ಯಾಟ್ ತೊಗೊಳಕ್ಕೆ ಬಂದೀನಿ. ನಂದು ಮಾಸ್ಟರ್ ಆಫ್ ಫಿಸಿಕಲ್ ಎಜುಕೇಷನ್ ಮುಗಿದಿದೆ. ಬೇಸಿಕಲಿ ನಾನು ಸ್ಪೋರ್ಟ್ಸ್ ಫೀಲ್ಡ್ ಆಗಿದ್ದರಿಂದ ನಾವೆಲ್ಲ ಧಾರವಾಡದಲ್ಲೇ ಪ್ರಾಕ್ಟೀಸ್ ಮಾಡ್ತೀವಿ. ಇಲ್ಲೇನಂದ್ರೆ ನಮಗೆ ಒಳ್ಳೊಳ್ಳೆ ಕ್ವಾಲಿಟಿ ಬ್ಯಾಟ್ ಕೊಡ್ತಾರೆ. ಇವು ಲೋ ಟೆನ್ನಿಸ್ಗೆ ಆಡೋಕೆ ಯೂಸ್ ಆಗ್ತವೆ, ಹಾರ್ಡ್ ಟೆನ್ನಿಸ್ ಆಡೋಕೆ ಯೂಸ್ ಆಗ್ತವೆ. ಆಮೇಲೆ ಈಗ ದೊಡ್ಡ ದೊಡ್ಡ ಅಂಗಡಿಯಲ್ಲಿ ಎರಡು ಸಾವಿರ, ಎರಡೂವರೆ ಸಾವಿರ ರೂಪಾಯಿ ರೇಟ್ ಬ್ಯಾಟ್ ಕೊಟ್ಟು ನಮಗೆ ತೊಗೊಳೋದಾಗಲ್ಲ. ಇಲ್ಲ ಐನೂರು ರೂಪಾಯಿ ಕೊಟ್ಟರೆ ಚೆನ್ನಾಗಿರೋ ಬ್ಯಾಟ್ ಐನೂರು, ಆರುನೂರು, ಏಳ್ನೂರು ರೂಪಾಯಿಗೆ ಚೆನ್ನಾಗಿರೋ ಬ್ಯಾಟ ಸಿಗುತ್ತೆ. ಹಾಗಾಗಿ ಅದೇ ಉದ್ದೇಶದಿಂದ ಆಮೇಲೆ ಸಣ್ಣ ಸಣ್ಣ ಮಕ್ಕಳಿಗೆಲ್ಲ ಈಗ ಲೋ ಟೆನ್ನಿಸ್ ಆಡಿ ಅವ್ರಿಗೆ ಕ್ರಿಕೆಟ್ ಬಗ್ಗೆ ಕ್ರೇಜ್ ಹುಟ್ಟೋಕೆ ಕಾರಣನೇ ಇವರಿಂದ. ಗಲ್ಲಿಯಲ್ಲಿ ಅವ್ರಿಗೆ ರೀಸ್ನೇಬಲ್ ರೇಟಲ್ಲಿ ಒಳ್ಳೊಳ್ಳೆ ಬ್ಯಾಟ್ ಸಿಗ್ತವೆ.
ಮಳೆಗಾಲದಲ್ಲಿ ಬ್ಯಾಟ್ಗಳಿಗೆ ಬೇಡಿಕೆ ಕಡಿಮೆ ಇರುವುದರಿಂದ ಇವರು ಆ ವೇಳೆಗೆ ಗುಜರಾತ್ಗೆ ಹೋಗುತ್ತಾರೆ.
सर हम यहाँ देखो धंधा करने को आते हैं, फर्स्ट तो फुल फैमिली धंधा करने को आते हैं सर हमारा। यहाँ पे देखो सर, हम दिवाली को आते हैं, जुलाई में चले जाते। यहाँ पे छः महीना धंधा करते हैं सर।
हम चार फैमिली रहते सर यहाँ। चार फैमिली में पंद्रह बीस लोग हैं हम यहाँ। और लकड़ी हम गुजरात से लेके आते। बहुत महंगा हो गया लकड़ी भी अभी, व्यापार भी बहुत कम चल रहा अभी।
ಕಡಿಮೆ ದರದಲ್ಲಿ ಉತ್ತಮ ಗುಣಮಟ್ಟದ ಬ್ಯಾಟ್ ಇಲ್ಲಿ ಸಿಗುತ್ತಿರುವುದರಿಂದ ಹುಬ್ಬಳ್ಳಿಯಲ್ಲಿ ಗಲ್ಲಿ ಕ್ರಿಕೆಟ್ ಕ್ರೇಜ್ ಹೆಚ್ಚುತ್ತಲೇ ಇದೆ.